ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಾನು ಸದಾ ಶಬ್ದದಿಂದ ಭಿನ್ನವಾಗಿರುತ್ತೇನೆ. ನಾನು ಬಂದಿದ್ದೇನೆ ತಾವು ಮಕ್ಕಳನ್ನು ಉಪರಾಮ್ ಮಾಡಲು, ಭಿನ್ನರನ್ನಾಗಿ ಮಾಡಲು. ಈಗ ತಮ್ಮೆಲ್ಲರದು ವಾನಪ್ರಸ್ಥ ಅವಸ್ಥೆಯಾಗಿದೆ. ಈಗ ಶಬ್ದದಿಂದ ಭಿನ್ನರು ಮನೆಗೆ ಹೋಗಬೇಕು. ಪ್ರಶ್ನೆ: ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿಗಳೆಂದು ಯಾರಿಗೆ ಹೇಳಲಾಗುವುದು ಮತ್ತು ಅವರ ಮುಖ್ಯ ಗುರುತುಗಳನ್ನು ತಿಳಿಸಿರಿ. ಉತ್ತರ: ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿಗಳ್ಯಾರೆಂದರೆ ಯಾರು ತಮ್ಮ ಜೊತೆ ತಾವೇ ಮಾತನಾಡುವುದನ್ನು ತಿಳಿದುಕೊಂಡಿರುತ್ತಾರೆ, ಸೂಕ್ಷ್ಮ ವಿದ್ಯಾಭ್ಯಾಸ ಮಾಡುತ್ತಿರುತ್ತಾರೆ. ಪುರುಷಾರ್ಥಿ ವಿದ್ಯಾರ್ಥಿಗಳು ಸದಾ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳುತ್ತಿರುತ್ತಾರೆ. ನಮ್ಮಲ್ಲಿ ಯಾವುದೇ ಆಸುರಿ ಸ್ವಭಾವವಂತೂ ಇಲ್ಲವೇ? ದೈವಿ ಗುಣಗಳನ್ನು ಎಲ್ಲಿಯವರೆಗೆ ಧಾರಣೆ ಮಾಡಿಕೊಂಡಿದ್ದೇವೆ? ಅವರು ತಮ್ಮ ರಿಜಿಸ್ಟರನ್ನು ಇಡುತ್ತಾರೆ. ಸಹೋದರತ್ವತೆಯ ದೃಷ್ಟಿ ಸದಾ ಇರುತ್ತಾ? ಕ್ರಿಮಿನಲ್ ವಿಕಾರಿ ವಿಚಾರಗಳು ನಡೆಯುವುದಿಲ್ಲವೇ? ಇದೆಲ್ಲವನ್ನ ಚೆಕ್ ಮಾಡ್ಕೊಳ್ತಿರ್ತಾರೆ, ರಿಜಿಸ್ಟರನ್ನು ಇಡುತ್ತಾರೆ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿಯಾಗಿ ಯಾರೆಲ್ಲ ಶಬ್ದದಿಂದ ಭಿನ್ನವಾಗುವಂತಹ, ಅಂದರೆ ಮನೆಗೆ ಹೋಗುವ ಪುರುಷಾರ್ಥ ಮಾಡುತ್ತಿದ್ದಾರೆ ಅವರಿಗಾಗಿ ಪರಂಧಾಮ ಆಗಿದೆ ನಾವೆಲ್ಲ ಆತ್ಮಗಳ ಮನೆ. ತಾವು ತಿಳಿದುಕೊಂಡಿದ್ದೀರಾ, ಈಗ ನಾವು ಈ ಶರೀರವನ್ನು ಬಿಟ್ಟು ಮನೆಗೆ ಹೋಗಬೇಕಾಗಿದೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ನಿಮ್ಮನ್ನು ಮನೆಗೆ ವಾಪಸ್ ಕರೆದುಕೊಂಡು ಹೋಗಲು. ಆದ್ದರಿಂದ ಈ ದೇಹ ಮತ್ತು ದೇಹದ ಸಂಬಂಧಗಳಿಂದ ಭಿನ್ನವಾಗಿರಿ. ಇದಂತೂ ಕೊಳಕಿನ ಪ್ರಪಂಚವಾಗಿದೆ, ಇದನ್ನು ಸಹ ಆತ್ಮ ತಿಳಿದುಕೊಂಡಿದೆ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ತಂದೆ ಬಂದಿದ್ದಾರೆ ಪಾವನರನ್ನಾಗಿ ಮಾಡಲು. ಪುನಃ ನಮ್ಮನ್ನು ಪಾವನ ಪ್ರಪಂಚದಲ್ಲಿ ಕಳುಹಿಸುತ್ತಾರೆ. ಇದು ಆಂತರಿಕದಲ್ಲಿ ವಿಚಾರ ಸಾಗರ ಮಂಥನ ನಡೆಯಬೇಕು. ಮತ್ತಾರಿಗೂ ಸಹ ಈ ವಿಚಾರಗಳು ಬರುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವು ಸ್ವಯಂ ನಮ್ಮ ಹೃದಯದಿಂದ ಈ ಶರೀರವನ್ನು ಬಿಟ್ಟು ನಮ್ಮ ಮನೆಗೆ ಹೋಗಿ ಮತ್ತೆ ಹೊಸ ಸಂಬಂಧದಲ್ಲಿ ಹೊಸ ಪ್ರಪಂಚದಲ್ಲಿ ಬರುತ್ತೇವೆ. ಇದನ್ನು ತಾವು ಮನಸ್ಸಿನಿಂದ ತಿಳಿದುಕೊಂಡಿದ್ದೀರಾ. ಈ ಸ್ಮೃತಿಯು ಸಹ ಬಹಳ ಕಡಿಮೆ ಜನಕ್ಕೆ ಇರುತ್ತದೆ. ತಂದೆ ಹೇಳುತ್ತಾರೆ, ಚಿಕ್ಕವರಿರಬಹುದು, ದೊಡ್ಡವರಿರಬಹುದು, ವೃದ್ಧರೇ ಇರಬಹುದು, ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ನಂತರ ಹೊಸ ಪ್ರಪಂಚದ ಪಾವನ ಸಂಬಂಧದಲ್ಲಿ ಬರಬೇಕು. ಗಳಿಗೆ ಗಳಿಗೆಗೂ ಬುದ್ಧಿಯಲ್ಲಿ ಬರಬೇಕು. ನಾವು ಈಗ ವಾಪಸ್ ಮನೆಗೆ ಹೋಗಲು ತಯಾರಿ ಮಾಡಿಕೊಳ್ಳುತ್ತಿದ್ದೇವೆ.
ಯಾರು ಮಾಡಿಕೊಳ್ಳುತ್ತಾರೆ ಅವರೇ ತಂದೆಯ ಜೊತೆಯಲ್ಲಿ ಹೋಗುತ್ತಾರೆ. ಈಗ ಈಶ್ವರ ಅರ್ಥವಾಗಿ ಯಾರೆಲ್ಲ ಮಾಡುತ್ತಾರೆ ಅವರು ಹೋಗಿ ಪದಮ ಪದಂಪತಿಗಳಾಗುತ್ತಾರೆ ಹೊಸ ಪ್ರಪಂಚದಲ್ಲಿ. ಅವರಂತೂ ಈ ಹಳೆಯ ಪ್ರಪಂಚದಲ್ಲಿ ಇಂಡೈರೆಕ್ಟ್ ಆಗಿ ಮಾಡುತ್ತಾರೆ, ತಿಳಿದುಕೊಳ್ಳುತ್ತಾರೆ ಈಶ್ವರ ಇದರ ಫಲವನ್ನ ಕೊಡುತ್ತಾರೆಂದು. ಈಗ ತಂದೆ ತಿಳಿಸುತ್ತಾರೆ, ಅದು ನಿಮಗೆ ಅಲ್ಪಕಾಲದ ಕ್ಷಣಭಂಗುರ ಸುಖ ಅಷ್ಟೇ ಸಿಗತ್ತೆ. ತಂದೆ ಹೇಳುತ್ತಾರೆ, ಈಗ ನಾನು ಬಂದಿದ್ದೇನೆ, ತಮಗೆ ಸಲಹೆ ಕೊಡುತ್ತೇನೆ. ಈಗ ತಾವೇನೆಲ್ಲ ಕೊಡುತ್ತೀರಾ? ತಮಗೆ ವಾಪಸ್ಸು ಇಪ್ಪತ್ತೊಂದು ಜನ್ಮಗಳಿಗಾಗಿ ಪದಮ ಗುಣದಷ್ಟು ಸಿಗತ್ತೆ. ತಾವು ತಿಳಿದುಕೊಳ್ಳುತ್ತೀರಾ ದೊಡ್ಡ ಮನೆಯಲ್ಲಿ ಹೋಗಿ ಜನ್ಮ ಪಡೆಯುತ್ತೇವೆಂದು. ನಾವಂತೂ ನಾರಾಯಣ ಅಥವಾ ಲಕ್ಷ್ಮಿ ಆಗುತ್ತೇವೆ. ಮತ್ತೆ ಇಷ್ಟು ಪರಿಶ್ರಮವೂ ಸಹ ಪಡಬೇಕು ಅಲ್ವಾ? ಲಕ್ಷ್ಮೀ ನಾರಾಯಣ ಆಗಬೇಕು ಅಂದರೆ ಅಷ್ಟು ಕಷ್ಟವೂ ಸಹ ಪಡಬೇಕು ಅಲ್ವಾ? ನಾವು ಈ ಹಳೆಯ ಚೀಚಿ ಪ್ರಪಂಚದಿಂದ ಹೋಗಲು ತಯಾರಿ ಮಾಡುತ್ತಿದ್ದೇವೆ. ಇದು ಹಳೆಯ ಪ್ರಪಂಚ, ಹಳೆಯ ಶರೀರ ಬಿಡಬೇಕಾಗಿದೆ. ಈ ರೀತಿ ತಯಾರಿ ಮಾಡಿಕೊಳ್ಳಬೇಕು. ಅಂತಿಮ ಸಮಯದಲ್ಲಿ ಯಾರ ನೆನಪು ಬರಬಾರದು. ಒಂದು ವೇಳೆ ಹಳೆಯ ಪ್ರಪಂಚ ಅಥವಾ ಮಿತ್ರ ಸಂಬಂಧಿಕರ ನೆನಪಾದರೆ ಏನು ಗತಿಯಾಗುವುದು? ತಾವು ಹೇಳ್ತಿರಲ್ವ, ಅಂತಿಮ ಕಾಲದಲ್ಲಿ ಯಾರು ಸ್ತ್ರೀಯನ್ನ ಸ್ಮರಿಸುತ್ತಾರೆ ಅವರು ಅಂತಹ ಜನ್ಮವನ್ನ ಪಡೆಯುತ್ತಾರೆಂದು. ಆದ್ದರಿಂದ ತಂದೆಯನ್ನು ಅನುಸರಿಸಬೇಕು. ಈ ರೀತಿಯೆಲ್ಲ ಬಾಬಾರವರು ವೃದ್ಧರಾಗಿದ್ದಾರೆ, ಅದಕ್ಕೆ ತಿಳಿದುಕೊಳ್ಳುತ್ತಾರೆ ಶರೀರ ಬಿಡಬೇಕು ಎಂದು. ಅಲ್ಲ, ತಾವು ಸಹ ವೃದ್ಧರಾಗಿದ್ದೀರಾ. ತಮ್ಮೆಲ್ಲರದು ಸಹ ವಾನಪ್ರಸ್ಥ ಅವಸ್ಥೆಯಾಗಿದೆ. ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ತಂದೆ ಹೇಳುತ್ತಾರೆ, ಈ ಹಳೆಯ ಪ್ರಪಂಚದ ಜೊತೆ ತಮ್ಮ ಬುದ್ಧಿಯೋಗವನ್ನು ಮುರಿಯಿರಿ. ಈಗಂತೂ ಹೋಗಬೇಕು ತಮ್ಮ ಮನೆಗೆ. ಎಷ್ಟು ಜನ ಅಲ್ಲಿ ನಿಲ್ಲುತ್ತಾರೆ ಅವರು ಅಷ್ಟೇ ಅಲ್ಲಿ ನಿಲ್ಲುತ್ತಾರೆ. ಎಷ್ಟು ಜನ ನಂತರದ ಪಾತ್ರ ಅಭಿನಯಿಸಬೇಕಾಗತ್ತೆ ಅವರು ನಂತರ ಶರೀರ ಧಾರಣೆ ಮಾಡಿಕೊಂಡು ಪಾತ್ರ ಅಭಿನಯಿಸ್ತಾರೆ. ಕೆಲವರಂತೂ ಐದು ಸಾವಿರ ವರ್ಷಗಳಲ್ಲಿ ಕೇವಲ ನೂರು ವರ್ಷ ಅಷ್ಟೇ ಕೆಳಗೆ ಬರ್ತಾರೆ, ಇನ್ನು ಬಾಕಿ ಸಮಯ ಎಲ್ಲ ಅಲ್ಲೇ ಇರ್ತಾರೆ ಶಾಂತಿಧಾಮದಲ್ಲಿ. ಅಂತಿಮದಲ್ಲಿ ಬರ್ತಾರೆ. ಹೇಗೆ ಕಾಶಿ ಕಲ್ವಟ್ ತಿಂತಾರೆ ಅಂದರೆ ಕತ್ತಿಗಳ ಬಾವಿಯಲ್ಲಿ ಬೀಳ್ತಾರೆ, ಎಲ್ಲ ಪಾಪ ಸಮಾಪ್ತಿ ಆಯಿತು ಅಂದ್ಕೊಳ್ತಾರೆ. ಅಂತಿಮದಲ್ಲಿ ಬರುವವರ ಪಾಪ ಏನಾಗತ್ತೆ? ಬರ್ತಾರೆ ಹೋಗ್ತಾರೆ, ಬಾಕಿ ಮೋಕ್ಷ ಅಂತೂ ಯಾರಿಗೂ ಸಿಗುವುದಿಲ್ಲ. ಅಲ್ಲಿದ್ದು ಏನು ಮಾಡ್ತಾರೆ? ಅವಶ್ಯವಾಗಿ ಪಾತ್ರವನ್ನು ಅಭಿನಯಿಸಲೇಬೇಕು. ತಮ್ಮ ಪಾತ್ರ ಪ್ರಾರಂಭದಲ್ಲೇ ಬರುವಂತಹದ್ದಾಗಿದೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಈ ಹಳೆಯ ಪ್ರಪಂಚವನ್ನು ಮರೆಯುತ್ತಾ ಹೋಗಿ. ಈಗಂತೂ ನಡೀತಾ ಇದೆ, ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಪೂರ್ಣವಾಗಬೇಕು. ತಾವು ಪತಿತರಾಗಿದ್ದೀರಾ. ಈಗ ಪುನಃ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ.
ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳುತ್ತಾ ಇರಿ. ನನ್ನಲ್ಲಿ ಯಾವುದೇ ಆಸುರಿ ಸ್ವಭಾವ ಇಲ್ಲವೇ? ತಮ್ಮದು ದೈವಿ ಸ್ವಭಾವ ತಯಾರಾಗಬೇಕು. ಅದಕ್ಕಾಗಿ ಚಾರ್ಟ್ ಇಡಿ, ಆಗ ಪಕ್ಕಾ ಆಗುತ್ತಾ ಹೋಗುತ್ತೀರಾ. ಆದರೆ ಮಾಯೆ ಆ ರೀತಿ ಇದೆ, ಚಾರ್ಟ್ ಇಡಲು ಬಿಡುವುದಿಲ್ಲ. ಎರಡು ನಾಲ್ಕು ದಿನ ಚಾರ್ಟ್ ಇಡುತ್ತಾರೆ, ಮತ್ತೆ ಬಿಟ್ಟು ಬಿಡುತ್ತಾರೆ. ಏಕೆಂದರೆ ಅದೃಷ್ಟದಲ್ಲಿ ಇರುವುದಿಲ್ಲ. ಅದೃಷ್ಟದಲ್ಲಿ ಇದ್ದರೆ ಬಹಳ ಚೆನ್ನಾಗಿ ರಿಜಿಸ್ಟರ್ ಇಡುತ್ತಾರೆ. ಶಾಲೆಯಲ್ಲಿ ಅವಶ್ಯವಾಗಿ ರಿಜಿಸ್ಟರ್ ಇಡಲಾಗುವುದು. ಇಲ್ಲಿಯೂ ಸಹ ಎಲ್ಲ ಸೇವಾ ಕೇಂದ್ರಗಳಲ್ಲಿ ಎಲ್ಲರ ಚಾರ್ಟು, ಎಲ್ಲರ ರಿಜಿಸ್ಟರ್ ಇರಬೇಕು. ನಂತರ ನೋಡಲಾಗುವುದು, ನಾವು ಪ್ರತಿದಿನ ಹೋಗ್ತಾ ಇದ್ದೀವ ಸೆಂಟರ್ಗೆ, ದೈವಿ ಗುಣಗಳನ್ನು ಧಾರಣೆ ಮಾಡ್ಕೊಳ್ತಾ ಇದ್ದೀವ. ಸಹೋದರ ಸಹೋದರಿಯ ಸಂಬಂಧದಿಂದಲೂ ಕೂಡ ಶ್ರೇಷ್ಠ ಆಗಬೇಕಾಗಿದೆ. ಕೇವಲ ಆತ್ಮಿಕ ದೃಷ್ಟಿ ಸಹೋದರತ್ವತೆಯದು ಬೇಕಾಗಿದೆ. ನಾವು ಆತ್ಮ ಆಗಿದ್ದೇವೆ, ಯಾವುದೇ ವಿಕಾರಿ ದೃಷ್ಟಿ ಇರಬಾರದು. ಸಹೋದರ ಸಹೋದರಿಯ ಸಂಬಂಧವೂ ಕೂಡ ಅದಕ್ಕಾಗಿಯೇ ಇರುವುದು. ಏಕೆಂದರೆ ತಾವು ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರಾಗಿದ್ದೀರಾ, ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಾ. ಈ ಸಂಗಮ ಯುಗದಲ್ಲಿಯೇ ಸಹೋದರ ಸಹೋದರಿಯ ಸಂಬಂಧದಲ್ಲಿ ಇರುತ್ತೀರಾ. ಅಂದಾಗ ವಿಕಾರಿ ದೃಷ್ಟಿ ಬಂದಾಗುವುದು. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು, ಶಬ್ದದಿಂದಲೂ ಭಿನ್ನರಾಗಬೇಕು. ಈ ರೀತಿ ಈ ರೀತಿ ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಬೇಕು. ಇದಾಗಿದೆ ಸೂಕ್ಷ್ಮ ವಿದ್ಯಾಭ್ಯಾಸ. ಇದರಲ್ಲಿ ಶಬ್ದ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಂತೂ ಮಕ್ಕಳಿಗೆ ತಿಳಿಸಲಾಗಿದೆ ಶಬ್ದದಲ್ಲಿ ಬರಬಾರದೆಂದು, ಶಬ್ದದಿಂದ ಭಿನ್ನರಾಗಲು ತಿಳಿಸಲಾಗುವುದು. ಈಗ ವಾಪಸ್ ಮನೆಗೆ ಹೋಗಬೇಕು. ತಂದೆಯನ್ನ ಕರೆದಿದ್ದೀರಾ, ಬನ್ನಿ ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಎಂದು. ನಾವು ಪತಿತರಾಗಿದ್ದೇವೆ, ವಾಪಸ್ ಹೋಗಲು ಸಾಧ್ಯವಿಲ್ಲ. ಪತಿತ ಪ್ರಪಂಚದಲ್ಲಿ ಈಗ ಪಾವನರನ್ನಾಗಿ ಮಾಡುವವರು ಯಾರು? ಸಾಧು ಸಂತರು ಪಾವನರನ್ನಾಗಿ ಮಾಡುವುದಿಲ್ಲ. ಸ್ವಯಂನೇ ಪಾವನರಾಗಲು ಗಂಗಾ ಸ್ನಾನ ಮಾಡುತ್ತಾರೆ. ತಂದೆಯನ್ನು ತಿಳಿದುಕೊಂಡಿಲ್ಲ. ಯಾರಾದರೆ ಕಲ್ಪದ ಮೊದಲು ತಿಳಿದುಕೊಂಡಿದ್ದಾರೆ ಇದನ್ನು, ಅವರೇ ಈಗ ಪುರುಷಾರ್ಥ ಮಾಡುತ್ತಾರೆ. ಈ ಪುರುಷಾರ್ಥವು ಸಹ ತಂದೆಯ ವಿನಃ ಮತ್ತಾರೂ ಮಾಡಿಸಲು ಸಾಧ್ಯವಿಲ್ಲ. ತಂದೆಯೇ ಎಲ್ಲರಿಗಿಂತ ಶ್ರೇಷ್ಠರಾಗಿದ್ದಾರೆ. ಇಂತಹ ತಂದೆಗೆ ಕಲ್ಲಲ್ಲಿ ಮುಳ್ಳಲ್ಲೂ ಎಲ್ಲದರಲ್ಲೂ ಇದ್ದಾರೆ ಎಂದು ನಿಂದನೆ ಮಾಡಿದ್ದಾರೆ. ಅದಕ್ಕಾಗಿ ಮನುಷ್ಯರ ಸ್ಥಿತಿ ಏನಾಗಿದೆ? ಮೆಟ್ಟಿಲನ್ನು ಇಳಿಯುತ್ತಲೇ ಬಂದಿದ್ದಾರೆ. ಎಲ್ಲಿ ಸಂಪೂರ್ಣ ನಿರ್ವಿಕಾರಿಗಳು, ಎಲ್ಲಿ ಸಂಪೂರ್ಣ ವಿಕಾರಿಗಳು. ಈ ಮಾತುಗಳನ್ನು ಒಪ್ಪಿಕೊಳ್ಳುವುದು ಸಹ ಯಾರೆಂದರೆ ಯಾರು ಕಲ್ಪದ ಮೊದಲು ಒಪ್ಪಿಕೊಂಡಿದ್ದರು. ನಿಮ್ಮ ಕರ್ತವ್ಯವೇ ಆಗಿದೆ ಯಾರೇ ಬಂದರೂ ತಂದೆಯ ಆಜ್ಞೆಯನ್ನ ತಿಳಿಸುವಂತಹದ್ದು. ಮೆಟ್ಟಿಲಿನ ಚಿತ್ರದ ಬಗ್ಗೆಯೂ ತಿಳಿಸಿರಿ.
ಎಲ್ಲರದು ಈಗ ವಾನಪ್ರಸ್ಥ ಅವಸ್ಥೆಯಾಗಿದೆ. ಎಲ್ಲರೂ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಹೋಗುತ್ತಾರೆ. ಸುಖಧಾಮದಲ್ಲಿ ಅವರೇ ಹೋಗುತ್ತಾರೆ ಯಾರು ಆತ್ಮನನ್ನ ಬುದ್ಧಿಯೋಗ ಬಲದಿಂದ ಸಂಪೂರ್ಣ ಪವಿತ್ರ ಮಾಡಿಕೊಳ್ಳುತ್ತಾರೆ. ಭಾರತದ ಪ್ರಾಚೀನ ಯೋಗದ ಗಾಯನವೂ ಇದೆ. ಆತ್ಮನಿಗೆ ಈಗ ಸ್ಮೃತಿ ಬಂದಿದೆ, ನಾವು ಮೊಟ್ಟ ಮೊದಲು ಬಂದಿದ್ದೇವೆ, ಈಗ ವಾಪಸ್ ಮನೆಗೆ ಹೋಗಬೇಕು. ತಮಗೆ ಈಗ ಪಾತ್ರದ ನೆನಪಾಗಿದೆ. ಯಾರು ಈ ಕುಲದಲ್ಲಿ ಬರುವವರೇ ಇಲ್ಲ, ಅವರಿಗೆ ನೆನಪಾಗುವುದೂ ಇಲ್ಲ. ನಮ್ಮನ್ನು ಪವಿತ್ರರನ್ನಾಗಿ ಮಾಡುವವರು ತಂದೆಯಾಗಿದ್ದಾರೆ ಅಂದಾಗ ನಾವು ಪವಿತ್ರರಾಗಬೇಕು, ಇದು ನೆನಪು ಆಗುವುದಿಲ್ಲ. ಪವಿತ್ರರಾಗಿರುವುದರಲ್ಲಿ ಪರಿಶ್ರಮ ಪಡಬೇಕಾಗುವುದು. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಾಜೀತರಾಗುತ್ತೀರಾ. ಮತ್ತು ಸಹೋದರ ಸಹೋದರಿ ಎಂದು ತಿಳಿದುಕೊಂಡಾಗ ದೃಷ್ಟಿ ಪರಿವರ್ತನೆ ಆಗುವುದು. ಸತ್ಯಯುಗದಲ್ಲಿ ಕೆಟ್ಟ ದೃಷ್ಟಿ ಇರುವುದಿಲ್ಲ. ತಂದೆಯಂತೂ ತಿಳಿಸುತ್ತಿರುತ್ತಾರೆ, ಮಕ್ಕಳೇ ನಿಮ್ಮ ಜೊತೆ ನೀವೇ ಕೇಳಿಕೊಳ್ಳಿ, ನಾವು ಸತ್ಯಯುಗಿ ದೇವತೆಗಳಾಗಿದ್ದೇವೆಯಾ ಅಥವಾ ಕಲಿಯುಗಿ ಮನುಷ್ಯರ? ತಾವು ಮಕ್ಕಳು ಒಳ್ಳೊಳ್ಳೆಯ ಚಿತ್ರಗಳನ್ನು, ಒಳ್ಳೊಳ್ಳೆಯ ಸ್ಲೋಗನ್ಸನ್ನು ತಯಾರು ಮಾಡಿಸಬೇಕು. ಒಬ್ಬರು ಈ ಪ್ರಶ್ನೆ ಕೇಳಬೇಕು, ನೀವು ಸತ್ಯಯುಗದವರ ಕಲಿಯುಗದವರ? ಮತ್ತೊಬ್ಬರು ಮತ್ತೊಂದು ಪ್ರಶ್ನೆ ಕೇಳಬೇಕು. ಈ ರೀತಿ ಸುತ್ತಾಡ್ತಾ ಮಾತನಾಡಿಸ್ಬೇಕು, ಅವರಿಗೆ ಸಂದೇಶ ಕೊಡಬೇಕು ಅಂತಾರೆ ಬಾಬರವರು. ತಂದೆಯಂತೂ ಶ್ರೀಮತವನ್ನ ಕೊಡುತ್ತಾರೆ, ಪತಿತರನ್ನ ಪಾವನ ಮಾಡುವಂಥದ್ದು. ಬಾಕಿ ಕೆಲಸ ಕಾರ್ಯಗಳ ಬಗ್ಗೆ ನಾನೇನು ತಿಳ್ಕೊಳ್ಳಿ ಅಂತಾರೆ ಬಾಬರವರು. ತಂದೆಯನ್ನ ಕರೆಯುವುದೇ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವ ಮಾರ್ಗವನ್ನ ತೋರಿಸಿ ಎಂದು. ಸೊ ನಾನೇ ಬಂದು ತೋರಿಸುತ್ತೇನೆ ಎನ್ನುತ್ತಾರೆ ತಂದೆ. ಎಷ್ಟು ಸಿಂಪಲ್ ಮಾತಾಗಿದೆ. ಈ ಶಾರೆಯು ಕೂಡ ಬಹಳ ಸಹಜವಾಗಿದೆ. ಮನ್ಮನಾಭವ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಅರ್ಥ ತಿಳಿದುಕೊಳ್ಳದ ಕಾರಣದಿಂದಾಗಿ ಗಂಗೆಯನ್ನ ಪತಿತ ಪಾವನಿ ಎಂದು ತಿಳಿದುಕೊಂಡಿದ್ದಾರೆ. ಪತಿತ ಪಾವನ ತಂದೆಯಾಗಿದ್ದಾರೆ. ಈಗ ಎಲ್ಲರದು ಅಂತಿಮ ಸಮಯವಾಗಿದೆ. ಲೆಕ್ಕಾಚಾರ ಚುಕ್ತ ಮಾಡಿಕೊಂಡು ವಾಪಸ್ ಹೋಗಬೇಕಾಗಿದೆ. ತಂದೆ ತಿಳಿಸುತ್ತಾರೆ ಮತ್ತೆ ತಿಳಿದುಕೊಳ್ಳುತ್ತಾರೆ. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಬಿದ್ದು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ಸಹೋದರ ಸಹೋದರಿ ಎಂದು ತಿಳಿಯಿರಿ, ಎಂದಿಗೂ ಕುದೃಷ್ಟಿ ಬರುವುದಿಲ್ಲ. ಕೆಲವ್ರಿಗಂತೂ ಕಾಮವಿಕಾರದ ಭೂತ, ಲೋಭದ ಭೂತ ಬಂತೆಂದರೆ ಇನ್ ಕೆಲವು ಸಲ ಭೋಜನ ನೋಡಿದ್ರೆ ಆಸಕ್ತಿ ಬಂದ್ಬಿಡುತ್ತೆ. ಕೆಲವರಿಗೆ ಯಾರಾದರೂ ಚೆನ್ನಾ ಮಾರುವಂತಹವರನ್ನ ನೋಡಿದ್ರೆ ಮನ್ಸಾಗತ್ತೆ ತಿನ್ಬೇಕು ಅಂತ ಹೇಳಿ, ಮತ್ತೆ ತಿಂದು ಬಿಡ್ತಾರೆ. ಜ್ಞಾನ ಮಾರ್ಗದಲ್ಲಿ ಪಕ್ಕ ಇಲ್ಲದ ಕಾರಣದಿಂದಾಗಿ ಬೇಗ ಪ್ರಭಾವ ಬಿದ್ದು ಬಿಡುತ್ತೆ, ಬುದ್ಧಿ ಭ್ರಷ್ಟ ಆಗ್ಬಿಡತ್ತೆ. ತಂದೆ ತಾಯಿ ಅನನ್ಯ ಮಕ್ಕಳು, ಯಾರಿಗೆ ಸರ್ಟಿಫಿಕೇಟ್ ಕೊಡಲಾಗತ್ತೆ ಅಂತಹವರನ್ನ ಫಾಲೋ ಮಾಡಬೇಕು.
ಯಜ್ಞದಲ್ಲಿ ಏನು ಸಿಗುತ್ತೆ ಅದನ್ನು ಸಿಹಿ ಅಂತ ತಿಳ್ಕೊಂಡು ತಿನ್ನಬೇಕು. ನಾಲಿಗೆಯ ಲಾಲಚ್ಚು ಆಗಬಾರ್ದು, ನಾಲಿಗೆಯ ಚಂಚಲತೆಯಲ್ಲಿ ಬರಬಾರದು. ಯೋಗವೂ ಇರಬೇಕು. ಯೋಗ ಇಲ್ಲವೆಂದರೆ ಹೇಳಲಾಗುವುದು ಇಂತಹ ವಸ್ತು ತಿನ್ನಬೇಕು, ತಿನ್ನಲು ಸಿಗಲಿಲ್ಲವೆಂದರೆ ಕಾಯಿಲೆ ಬಂದ್ಬಿಡತ್ತೆ. ಬುದ್ಧಿಯಲ್ಲಿ ಇರಬೇಕು, ನಾವು ಬಂದಿರುವುದು ಇಲ್ಲಿ ದೇವತೆಗಳಾಗಲು. ಈಗ ನಾವು ವಾಪಸ್ ಮನೆಗೆ ಹೋಗಬೇಕಾಗಿದೆ. ಮತ್ತೆ ಮಗುವಾಗಿ ತಾಯಿಯ ಮಡಿಲಲ್ಲಿ ಬರ್ತೇವೆ. ತಾಯಿಯ ಊಟ ತಿಂಡಿ ಏನಿರುತ್ತೆ, ಅವರೇನು ತಿಂತಾರೆ ಕುಡಿತಾರೆ, ಅದರ ಪ್ರಭಾವ ಮಗುವಿನ ಮೇಲೆ ಬೀಳತ್ತೆ. ಅಲ್ಲಿ ಇದ್ಯಾವ ಮಾತು ಸಹ ಇರುವುದಿಲ್ಲ. ಅಲ್ಲಿ ಎಲ್ಲವೂ ಸಹ ಫಸ್ಟ್ ಕ್ಲಾಸ್ ಆಗಿರುತ್ತೆ. ನಮಗಾಗಿ ತಾಯಿಯ ಆಹಾರ ಅದೆಲ್ಲ ಫಸ್ಟ್ ಕ್ಲಾಸ್ ಆಗಿರುತ್ತೆ, ಇನ್ನು ನಮ್ಮ ಹೊಟ್ಟೆಗೆ ಬರುತ್ತೆ. ಅಲ್ಲಂತೂ ಇರುವುದೇ ಫಸ್ಟ್ ಕ್ಲಾಸ್. ಜನ್ಮ ಪಡೆಯುತ್ತಿದ್ದಂತೆಯೇ ತಿನ್ನೋದು ಕುಡಿಯೋದು ಎಲ್ಲ ಶುದ್ಧವಾಗಿರುತ್ತೆ. ಅಂದಾಗ ಅಂತಹ ಸ್ವರ್ಗದಲ್ಲಿ ಹೋಗುವ ತಯಾರಿಯನ್ನು ಮಾಡಿಕೊಳ್ಳಬೇಕು. ತಂದೆಯನ್ನು ನೆನಪು ಮಾಡಬೇಕು. ತಂದೆ ಬಂದು ಪುನಃ ಪರಿವರ್ತನೆ ಮಾಡುತ್ತಿದ್ದಾರೆ. ಅವರು ತಿಳ್ಕೊಳ್ತಾರೆ, ಮಂಗಗಳ ಅಂಗಾಂಗಗಳನ್ನು ಮನುಷ್ಯರಿಗೆ ಹಾಕ್ತಾರೆ, ತಿಳ್ಕೊಳ್ತಾರೆ ನಾವು ಯುವಕರಾಗ್ಬಿಟ್ವಿ ಅಂತ ಹೇಳಿ. ಹೇಗೆ ಆರ್ಟು ಹೊಸದಾಗ್ತಾರೆ ಅಲ್ವಾ? ತಂದೆ ಯಾರಿಗೂ ಹಾರ್ಟನ್ನು ಹಾಕೋದಿಲ್ಲ, ತಂದೆ ಬಂದು ಪರಿವರ್ತನೆ ಮಾಡ್ತಾರೆ. ಬಾಕಿ ಅದೆಲ್ಲ ಸೈನ್ಸು, ಬಾಂಬ್ಸನ್ನು ತಯಾರು ಮಾಡ್ತಾರೆ. ಇಲ್ಲಂತೂ ಪ್ರಪಂಚವೇ ವಿನಾಶ ಮಾಡುವ ವಸ್ತುಗಳಿದೆ ಅಲ್ವಾ, ಬಾಂಬ್ಸ್ ಅದೆಲ್ಲ ತಯಾರು ಮಾಡಿ ಇಟ್ಟಿದ್ದಾರೆ. ತಮೋ ಪ್ರಧಾನ ಬುದ್ಧಿ ಇದೆ. ಅವರು ಖುಷಿ ಆಗ್ಬಿಡ್ತಾರೆ, ಇದೆಲ್ಲ ಡ್ರಾಮಾ ತಯಾರಾಗಿದೆ ಎಂದು. ಬಾಂಬ್ಸ್ ಅವಶ್ಯವಾಗಿ ತಯಾರಾಗಲೇಬೇಕಾಗಿದೆ. ಶಾಸ್ತ್ರಗಳಲ್ಲಿ ಮತ್ತೆ ಬರೆಯಲಾಗಿದೆ, ಹೊಟ್ಟೆಯಿಂದ ಒನಕೆ ಹೊರಬಂತು, ಮತ್ತೇನಾಯಿತು? ಈಗ ತಂದೆ ತಿಳಿಸ್ತಾರೆ, ಅದೆಲ್ಲ ಭಕ್ತಿ ಮಾರ್ಗದ ಮಾತುಗಳಾಗಿದೆ. ರಾಜಯೋಗವನ್ನು ನಾನೇ ಕಲಿಸಿದ್ದೆ, ಈಗ ಪುನಃ ಕಲಿಸುತ್ತಿದ್ದೇನೆ. ಅದೆಲ್ಲ ಕತೆಗಳಾಗ್ಬಿಟ್ಟಿದೆ. ಮನುಷ್ಯರು ಕೇಳಿ ಕೇಳಿ ಏನು ಸ್ಥಿತಿ ಮಾಡಿಕೊಂಡಿದ್ದಾರೆ. ಈಗ ತಂದೆ ಸತ್ಯ ಸತ್ಯ ನಾರಾಯಣನ ಕತೆ, ತೀಜ್ರಿ ಕತೆ, ಮೂರನೆಯ ನೇತ್ರದ ಕತೆ, ಅಮರ ಕತೆಯನ್ನ ತಿಳಿಸುತ್ತಿದ್ದಾರೆ. ಈ ವಿದ್ಯಾಭ್ಯಾಸದಿಂದ ತಾವು ಈ ಪದವಿಯನ್ನ ಪಡೆದುಕೊಳ್ಳುತ್ತೀರಾ. ಬಾಕಿ ಶ್ರೀಕೃಷ್ಣನಿಗಾಗಿ ಏನು ತೋರಿಸ್ತಾರೆ, ಸ್ವದರ್ಶನ ಚಕ್ರದಿಂದ ಎಲ್ಲರ ಕತ್ತನ್ನ ಕತ್ತರಿಸಿದ್ರು ಅಂತ, ಆ ರೀತಿ ಏನು ಸಾಯಿಸೋದಿಲ್ಲ. ಬಾಬಾ ಹೇಳ್ತಾರೆ, ನಾನಂತೂ ಕೇವಲ ರಾಜಯೋಗವನ್ನ ಕಲಿಸಿ ಪಾವನರನ್ನಾಗಿ ಮಾಡುತ್ತೇನೆ, ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡುತ್ತೇನೆ. ಅವರು ಮತ್ತೆ ಶ್ರೀಕೃಷ್ಣನಿಗೆ ಚಕ್ರವನ್ನ ತೋರಿಸಿದ್ದಾರೆ. ಸ್ವದರ್ಶನ ಚಕ್ರವನ್ನ ತಿರುಗಿಸುವುದು ಹೇಗೆ? ಜಾದು ಏನ್ ಆಗೋದಿಲ್ಲ ಅಲ್ವಾ? ಇದೆಲ್ಲ ನಿಂದನೆಯ ಮಾತುಗಳಾಗಿವೆ. ಅದು ಸಹ ಅರ್ಧ ಕಲ್ಪ ನಡೆಯುತ್ತೆ. ಹೇಗೆ ವಂಡರ್ಫುಲ್ ಡ್ರಾಮಾ ಇದೆ. ಈಗ ಚಿಕ್ಕವರು ದೊಡ್ಡವರದು ಎಲ್ಲರದು ವಾನಪ್ರಸ್ಥ ಅವಸ್ಥೆಯಾಗಿದೆ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು.
ಆದ್ದರಿಂದ ತಂದೆಯನ್ನು ನೆನಪು ಮಾಡಬೇಕು, ಬೇರೆ ಏನೂ ನೆನಪಾಗಬಾರದು. ಅಂತಹ ಸ್ಥಿತಿ ಇರಬೇಕು. ಆಗ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಿ, ನಮ್ಮ ರಿಜಿಸ್ಟರ್ ಎಲ್ಲಿಯವರೆಗೆ ಸರಿಯಾಗಿ ಇದೆ. ಆ ರಿಜಿಸ್ಟರಿಂದ ನಡತೆಯ ಬಗ್ಗೆ ಗೊತ್ತಾಗತ್ತೆ, ರೆಗ್ಯುಲರ್ ಆಗಿ ನಾವು ಓದ್ತಾ ಇದ್ದೀವ ಇಲ್ವಾ ಎಂದು. ಕೆಲವರಂತೂ ಸುಳ್ಳನ್ನ ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ಸತ್ಯವನ್ನ ಹೇಳಿ. ಸತ್ಯವನ್ನ ಹೇಳಲಿಲ್ಲವೆಂದರೆ ನಿಮ್ಮ ರಿಜಿಸ್ಟರ್ ಕೆಟ್ಟು ಹೋಗುವುದು. ಭಗವಂತನ ಜೊತೆ ಪವಿತ್ರರಾಗಿರುವ ಪ್ರತಿಜ್ಞೆ ಮಾಡಿ ಮತ್ತೆ ಮುರಿದಿದ್ದೀರಾ ಅಂದರೆ ನಿಮ್ಮ ಗತಿ ಏನಾಗುವುದು? ವಿಕಾರದಲ್ಲಿ ಬಿದ್ದರೆ ಆಟವೇ ಸಮಾಪ್ತಿಯಾಗುವುದು. ಮೊದಲ ನಂಬರ್ ಶತ್ರುವಾಗಿದೆ ದೇಹಾಭಿಮಾನ, ನಂತರ ಕಾಮ ಕ್ರೋಧ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ವೃತ್ತಿ ಕೆಟ್ಟು ಹೋಗುವುದು. ಆದ್ದರಿಂದ ತಂದೆ ಹೇಳುತ್ತಾರೆ, ದೇಹಿ ಅಭಿಮಾನಿ ಆಗಿರಿ. ಅರ್ಜುನನು ಸಹ ಇವರೇ ಅಲ್ವ, ಯಾರು ದೇಹಿ ಅಭಿಮಾನಿಯಾಗಿರ್ತಾರೆ. ಶ್ರೀಕೃಷ್ಣನ ಆತ್ಮನೇ ಇತ್ತು, ಅರ್ಜುನ ಎಂಬ ಹೆಸರಿರಲಿಲ್ಲ. ಹೆಸರು ಪರಿವರ್ತನೆ ಆಗತ್ತೆ ಯಾರಲ್ಲಿ ತಂದೆ ಪ್ರವೇಶ ಮಾಡುತ್ತಾರೆ. ಮನುಷ್ಯರಂತೂ ಹೇಳ್ತಾರೆ, ಈ ವೃಕ್ಷ ಇದೆಲ್ಲ ನಿಮ್ಮ ಕಲ್ಪನೆ ಎಂದು. ಮನುಷ್ಯರು ಏನು ಕಲ್ಪನೆ ಮಾಡ್ತಾರೆ ಅದು ಕಾಣತ್ತೆ. ತಾವು ಮಕ್ಕಳಿಗಂತೂ ಬಹಳ ಖುಷಿಯಾಗಬೇಕು. ಈಗ ನಾವು ಹೋಗಿ ಸ್ವರ್ಗದಲ್ಲಿ ಚಿಕ್ಕ ಮಕ್ಕಳಾಗುತ್ತೇವೆ. ನಂತರ ನಾಮ ರೂಪ ದೇಶ ಕಾಲ ಎಲ್ಲವೂ ಹೊಸದಾಗತ್ತೆ. ಇದು ಬೇಹದ್ದಿನ ಡ್ರಾಮಾ ಆಗಿದೆ, ಮಾಡಿ ಮಾಡಲ್ಪಟ್ಟಿದೆ, ಆಗಲೇಬೇಕಾಗಿದೆ. ಮತ್ತೆ ನಾವು ಚಿಂತೆ ಯಾಕೆ ಮಾಡಬೇಕಿದೆಲ್ಲ ನಡೆಯಲೇ ನಡೆಯುತ್ತೆ ಅಂದಾಗ ಚಿಂತೆ ಯಾಕೆ ಮಾಡಬೇಕು? ಡ್ರಾಮಾದ ರಹಸ್ಯವನ್ನು ಈಗ ತಾವು ಮಕ್ಕಳು ಬುದ್ಧಿಯಲ್ಲಿ ಇಟ್ಟುಕೊಂಡಿದ್ದೀರಾ, ಮತ್ತೆ ಬೇರೆ ಯಾರೂ ಸಹ ತಿಳಿದುಕೊಂಡಿಲ್ಲ ತಾವು ಬ್ರಾಹ್ಮಣರ ವಿನಃ. ಪ್ರಪಂಚದಲ್ಲಿ ಈ ಸಮಯದಲ್ಲಿ ಎಲ್ಲರೂ ಪೂಜಾರಿಗಳಿದ್ದಾರೆ. ಎಲ್ಲಿ ಪೂಜಾರಿಗಳಿರುತ್ತಾರೆ ಅಲ್ಲಿ ಪೂಜ್ಯರು ಒಬ್ಬರು ಇರಲು ಸಾಧ್ಯವಿಲ್ಲ. ಪೂಜ್ಯರಿರುವುದು ಸತ್ಯಯುಗ ತ್ರೇತಾಯುಗದಲ್ಲಿ, ಕಲಿಯುಗದಲ್ಲಿ ಪೂಜಾರಿಗಳು. ಮತ್ತೆ ತಾವು ತಮ್ಮನ್ನು ತಾವು ಪೂಜ್ಯರು ಎಂದು ಹೇಗೆ ಕರೆಸಿಕೊಳ್ಳುತ್ತೀರಾ? ಪೂಜ್ಯರಂತೂ ದೇವಿ ದೇವತೆಗಳು, ಪೂಜಾರಿಗಳು ಮನುಷ್ಯರು. ಮೂಲ ಮಾತನ್ನ ತಂದೆ ತಿಳಿಸುತ್ತಾರೆ, ಪಾವನರಾಗಬೇಕಾದರೆ ನನ್ನನ್ನು ನೆನಪು ಮಾಡಿರಿ. ಡ್ರಾಮಾನುಸಾರವಾಗಿ ಯಾರು ಎಷ್ಟು ಪುರುಷಾರ್ಥ ಮಾಡಿರುತ್ತಾರೆ ಅಥವಾ ಮಾಡಬೇಕಾಗಿದೆ ಅಷ್ಟೇ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಮ್ಮ ವಿದ್ಯಾಭ್ಯಾಸದ ರಿಜಿಸ್ಟರ್ ಇಡಬೇಕು, ತಮ್ಮ ಚಾರ್ಟ್ ನೋಡಿಕೊಳ್ಳಬೇಕು. ನಮ್ಮ ದೃಷ್ಟಿ ಸಹೋದರತ್ವತೆಯ ದೃಷ್ಟಿ ಎಲ್ಲಿವರೆಗೂ ಇರುತ್ತೆ? ನಾವು ದೈವಿ ಸ್ವಭಾವವುಳ್ಳವರಾಗಿದ್ದೇವೆಯಾ? ಎರಡನೇ ಪಾಯಿಂಟು, ತಮ್ಮ ನಾಲಿಗೆಯ ಮೇಲೆ ಬಹಳ ನಿಯಂತ್ರಣವಿಟ್ಟುಕೊಳ್ಳಬೇಕು. ಬುದ್ಧಿಯಲ್ಲಿರಬೇಕು ನಾವು ದೇವತೆಗಳಾಗುತ್ತಿದ್ದೇವೆ. ಆದ್ದರಿಂದ ಆಹಾರ ಪಾನೀಯಗಳ ಮೇಲೆ ಬಹಳ ಗಮನ ಕೊಡಬೇಕು. ನಾಲಿಗೆ ಚಂಚಲ ಆಗಬಾರದು. ತಂದೆ ತಾಯಿಯನ್ನು ಫಾಲೋ ಮಾಡಬೇಕು, ಅನುಸರಿಸಬೇಕು. ವರದಾನ, ಪರೀಕ್ಷಿಸುವಂತಹ ಶಕ್ತಿಯ ಮೂಲಕ ತಂದೆಯನ್ನು ಗುರುತಿಸಿ ಅಧಿಕಾರಿಗಳಾಗುವಂತಹ ವಿಶೇಷ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ, ಬಾಪ್ದಾದ ಪ್ರತಿ ಮಗುವಿನ ವಿಶೇಷತೆಯನ್ನು ನೋಡುತ್ತಾರೆ. ಬಲೆ ಸಂಪೂರ್ಣರಾಗಿಲ್ಲದಿರಬಹುದು, ಪುರುಷಾರ್ಥಿಗಳೇ ಇರಬಹುದು, ಆದರೆ ಈ ರೀತಿ ಒಂದು ಮಗುವೂ ಇಲ್ಲ, ಅವರಲ್ಲಿ ಯಾವುದೇ ವಿಶೇಷತೆ ಇಲ್ಲ ಎಂದು ಹೇಳಲು. ಎಲ್ಲದಕ್ಕಿಂತ ಮೊದಲ ವಿಶೇಷತೆ ಆಗಿದೆ, ಕೋಟಿಯಲ್ಲೂ ಕೆಲವರ ಲಿಸ್ಟಲ್ಲಿದ್ದಾರೆ. ತಂದೆಯನ್ನ ಗುರುತಿಸಿ ನನ್ನ ಬಾಬಾ ಎಂದು ಹೇಳುವುದು ಮತ್ತು ಅಧಿಕಾರಿಗಳಾಗುವುದು ಇದು ಕೂಡ ಬುದ್ಧಿಯ ವಿಶೇಷತೆಯಾಗಿದೆ, ಪರೀಕ್ಷಿಸುವ ಶಕ್ತಿಯಾಗಿದೆ. ಈ ಶ್ರೇಷ್ಠ ಶಕ್ತಿಯೇ ವಿಶೇಷ ಆತ್ಮನನ್ನಾಗಿ ಮಾಡಿದೆ. ಸ್ಲೋಗನ್, ಶ್ರೇಷ್ಠ ಭಾಗ್ಯದ ರೇಖೆ ಬರೆದುಕೊಳ್ಳುವ ಪೆನ್ ಆಗಿದೆ ಶ್ರೇಷ್ಠ ಕರ್ಮ. ಆದ್ದರಿಂದ ಎಷ್ಟು ಬೇಕೋ ಅಷ್ಟು ಭಾಗ್ಯವನ್ನು ರೂಪಿಸಿಕೊಳ್ಳಿ. ಓಂ ಶಾಂತಿ.